ನನ್ನನ್ನ ನಂಬಿ ಕೊಟ್ಟಿದ್ದಾರೆ. ನನ್ನ ಪ್ರಾಮಾಣಿಕವಾಗಿ ನಾನು ಎಷ್ಟು ಸಾಧ್ಯನೋ ಅಷ್ಟು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಜಿಲ್ಲಾಧ್ಯಕ್ಷ, ಮಹಿಳಾ ಜಿಲ್ಲಾಧ್ಯಕ್ಷರು ಅಂತ ಮಾತ್ರ ಸೀಮಿತ ಆಗ್ಲಿಲ್ಲ. ಯಾರೇ ಜಿಲ್ಲಾಧ್ಯಕ್ಷರು ಪುರುಷರ ವಿಭಾಗದಲ್ಲಿ ಯಾವುದೇ ಸಮಸ್ಯೆ ಇದ್ದು ಕೇಳಿದ್ರು, ಯಾವ ಟೈಮಲ್ಲಾದ್ರೂ ನಾನು ಹೇಳಿದ್ದೀನಿ. ಈಗಿರೋ ಉದ್ದೇಶ ಏನೋ ನಮ್ದು ನಿಗಮ ಮಂಡಳಿ ಅಷ್ಟೇ. ಯಾವ್ದಕ್ಕೋಸ್ಕರ? ನಿಮ್ಗಳಿಗೋಸ್ಕರ. ಕೆಲವೊಂದು ಗೊಂದಲಗಳು ಇಷ್ಟು ದಿನವರೆಗೆ ಇತ್ತು. ಈಗ ಹೇಳಿದ್ದಾರೆ, ಪವಾಡಪ್ಪರು ಹೇಳಿದ್ದಾರೆ, ನಿಮ್ಗೆ ಗೊಂದಲಗಳಿದ್ರೆ ನೀವ್ ಯೋಚನೆ ಮಾಡಿ ಅಂತ ನಾನು ಹೇಳೋದು. ನಾವ್ ಯಾರನ್ನು ಇಲ್ಲಿ ಬಲವಂತದಲ್ಲಿ ಬನ್ನಿ ಅಂತ ಕೇಳಲ್ಲ. ಯಾಕೆಂದ್ರೆ ಈಗ ಎಲ್ಲಾರು ಬುದ್ಧಿವಂತ್ರೆ, ಓದಿಲ್ಲ ಅಂದ್ರೂ ಬುದ್ಧಿವಂತ್ರೆ. ಒಂದು ಸಂಸಾರ ನಡೆಸ್ತೀವಿ, ಒಂದು ಸಂಸಾರ ಜವಾಬ್ದಾರಿ ಪುರುಷರಾಗ್ಲಿ ಮಹಿಳೆಯರಾಗ್ಲಿ ತಗೊಂಡಿದೀವಿ ಅಂದ್ರೆ ನಾವು ಬುದ್ಧಿವಂತ್ರೆ. ನಾನ್ ಹೇಳೋದು ಇಷ್ಟೇ, ಯಾರು ಏನೇ ಹೇಳಿದ್ರು ಯಾವ್ದು ಸರಿ ಅಂತ ನೀವ್ ಯೋಚನೆ ಮಾಡಿ, ನಾವ್ ಬಲವಂತ ಮಾಡಲ್ಲ. ಆಮೇಲೆ ನಿಗಮ ಮಂಡಳಿ ಆಗಕ್ಕೆ ಇದನ್ನ ಯಾರು ಶ್ರಮ ಪಟ್ಟು, ಈಗಿರೋ ಜಿಲ್ಲಾಧ್ಯಕ್ಷರೆಲ್ಲ ಎಲ್ಲಾರು ಸ್ಪಂದಿಸೋರೆ. ಸಣ್ಣ ಪುಟ್ಟ ನಿಮ್ ನಿಮ್ಮ ಸಮಿತಿಲಿ ಗೊಂದಲಗಳು ಬಂದಿರೋದು ನಮ್ ಕಿವಿಗಳಿಗೆ ಬಂದಿದೆ. ನಾವು ಆದಷ್ಟು ತಿಳಿ ನಿಮ್ಮಲ್ಲೇ ತಿಳಿ ಮಾಡ್ಕೊಂಡಾಗ ಇನ್ನೂ ಒಳ್ಳೆ ರೀತಿಲಿ ಬೆಳಿತೀರಾ. ಒಗ್ಗಟ್ಟಿದ್ದಾಗ ಯಾವತ್ತೂ ಯಾರು ಬೇರ್ಪಡ್ಸಕ್ಕಾಗಲ್ಲ. ಉದಾಹರಣೆಗೆ ಕೋಲಾರ, ಕಾರವಾರಕ್ಕೆ ಹೋದಾಗ್ಲೂ ಎಲ್ಲರೂ ಒಗ್ಗಟ್ಟಾಗೆ ಇದ್ರು. ಬಟ್ ಅಲ್ಲಿ ಬೇರೆ ಪಕ್ಷದವರು ಕೈವಾಡ ಆದ್ರೆ ನಾವ್ ಎಲ್ಲಾ ಟೈಮಲ್ಲಿ, ನೀವು ಯಾವ ಟೈಮಲ್ಲಿ ನಿಮ್ ಸಮಸ್ಯೆ ರೆಡಿ ಕರೀತೀರಾ ಆ ಟೈಮಲ್ಲಿ ಬರಕ್ಕೆ. ಈಗ ಒಂದಷ್ಟು ಜನವರಿವರೆಗೆ ನಾವ್ ಏನ್ ಮಾಡ್ತೀವಿ, ಇದು ಇಲ್ಲಿಗೆ ಈ ಏನ್ ಡಿಸ್ಕಷನ್ ಇದು ನಡೆದಿದೆ, ಇದು ಇಲ್ಲಿಗೆ ಸೀಮಿತ ಅಲ್ಲ. ಇನ್ನೂ ಕುಂದುಕೊರತೆಗಳು ನೀವು ಮನೆಗೆ ಹೋಗಿ ಇನ್ನೊಂದ್ಸಾರಿ ನೀವು ಮಾಡ್ಬೋದಾ ನಿಮ್ ಕಡೆಯಿಂದ ಹೇಳಿದ್ರೆ ನಾವು ತಿದ್ಕೊಳಕ್ ರೆಡಿ. ನಿಮಗ್ ಬಂದಂತ ಐಡಿಯಾಗಳನ್ನ ನಮ್ಗೆ ಹೇಳಿ, ಅದ್ರಲ್ಲಿ ಏನಿದೆ ನಾವು ಸರಿ ಮಾಡ್ಕೋತೀವಿ. ಬಟ್ ನಾನ್ ಹೇಳೋದು ಯಾವುದೇ ಗೊಂದಲ ಇಲ್ದಾನೆ ಒಂದ್, ಯಾಕೆಂದ್ರೆ ಇದು ಎಲ್ಲಾ ಜಿಲ್ಲೆಯಲ್ಲೂ ಆಗುತ್ತೆ. ನಿಮ್ಮ ಜಿಲ್ಲಾಧ್ಯಕ್ಷರ ಗಮನಕ್ಕೆ, ಅಲ್ಲಿ ಒಕ್ಕೂಟದಿಂದನೂ ಒಬ್ಬರು ಜಿಲ್ಲಾಧ್ಯಕ್ಷರಿದ್ದಾರೆ, ಕಾಂಗ್ರೆಸ್ ಪಕ್ಷದಿಂದನೂ ಜಿಲ್ಲಾಧ್ಯಕ್ಷರು. ಯಾರು ಅಂದ್ರೆ ನಾವು ಇಬ್ಬರ ಹೆಸರನ್ನೇ ಹೇಳೋದು, ಇಬ್ರನ್ನೇ ಕರ್ಕೊಂಡು ಹೋಗಿರ್ತೀವಿ. ಮತ್ತೆ ಬಸ್ಸು ವಿಷಯದಲ್ಲಿ ಗೊಂದಲಗಳು ಬೇಡ. ಮಹಿಳೆಯರಿಗೂ ಸ್ವಲ್ಪ ಏನೇನ್ ಹೆಲ್ಪ್ ಮಾಡ್ಬೇಕು, ನೀವು ಹೆಲ್ಪ್ ಆಗುತ್ತೆ ಅದನ್ನೆಲ್ಲ ಮಾಡಿ, ಒಗ್ಗಟ್ಟಿಂದ ಮಾಡಿ. ಮತ್ತೆ ಏನೇನ್ ಸಮಸ್ಯೆ ಆಗ್ತಿದೆ ಮುಂಚಿತವಾಗಿ ತಿಳ್ಕೊಳ್ಳಿ. ಯಾಕೆಂದ್ರೆ ಟೈಮ್ ತುಂಬಾ ಕಡಿಮೆ ಇದೆ. ನಾಳೆಯಿಂದನೇ ಇದ್ರ ಬಗ್ಗೆ ಏನೇನ್ ಮಾಡಿದ್ದೀರಾ, ಏನೇನ್ ಮಾಡ್ಬೋದು ಕೂತಿ ಯಾರು ನಿಮ್ಮ ಜಿಲ್ಲಾ ಪದಾಧಿಕಾರಿಗಳು ಎಲ್ಲಾರು ಸೇರ್ಕೊಂಡು ತಾಲೂಕ್ ಪದ ಕೂತ್ಕೊಂಡು ಜಿಲ್ಲಾಧ್ಯಕ್ಷರು ದಯವಿಟ್ಟು ಮಾಡಿ. ಎಲ್ಲವೂ ನಾವೇ ನಿಭಾಯಿಸಕ್ಕಾಗಲ್ಲ. ನಾನು ಒಂದ್ ದಿನಕ್ಕೆ ಎಷ್ಟು ಕಾಲ ಅಟೆಂಡ್ ಮಾಡ್ತೀನಿ ಅಂತ ನನಗ್ ಗೊತ್ತಿಲ್ಲ, ಅಷ್ಟಾಗಿದೆ. ಆದ್ರೂ ನಾನು ನಿಮ್ಗೆ ಟೈಮ್ ಕೊಡ್ತಾ ಇದೀನಿ. ಅದಕ್ಕೆ ನನ್ನ ಫ್ಯಾಮಿಲಿ ನಾನು ಯಾವಾಗ್ಲೂ ಅದಕ್ಕೆ ಚಿರಋಣಿ. ಯಾರು ಒಂದ್ ಹೆಣ್ಮಕ್ಳು ಮಾಡಕ್ಕಾಗಲ್ಲ. ನನ್ಗೆ ಫಸ್ಟ್ ಬಂದಾಗ ತುಂಬಾ ಸಮಸ್ಯೆಗಳು ಬಂದ್ರು ಅದನ್ನೆಲ್ಲ ಜಯಿಸಿದೀನಿ ನಾನು. ಅದಕ್ಕೆ ಸಪೋರ್ಟ್ ಅಧ್ಯಕ್ಷರು, ಉಪಾಧ್ಯಕ್ಷರಾದ ಪವಾಡಪ್ಪ ಅವರು ತುಂಬಾ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲಾ ರಾಜ್ಯ ಕಮಿಟಿಯವರು, ನೀವುಗಳು ಎಲ್ಲಾರು ಕೊಟ್ಟಿದ್ದೀರಾ. ಬಟ್ ನಾನು ಯಾವಾಗ್ಲೂ ಸದಾ ಸಿದ್ಧ. ನಿಮ್ದು ಏನಿದ್ರು ಹೇಳಿ, ಸರ್ ಹತ್ರನ ಹೇಳಿ. ನಾನ್ ಸರ್ಗೆ ಹೇಳಿರೋದು ಇಷ್ಟೇ, ಯಾಕೆ ಮಾಡಲ್ಲ, ಈಗ ಯಾರು ಇಲ್ಲ.
ಮೊದ್ಲಿನಷ್ಟು ಅವ್ರಿಗೆ ಬರೀ ಇಲ್ಲಿ ಕೆಲವೊಂದು ಗೊಂದಲಗಳನ್ನ ಮಾತ್ರ ನಿವಾರಿಸೋದೇ ಒಂದ್ ದೊಡ್ಡ ವಿಷಯ ಆಗಿತ್ತು. ಅದನ್ನ ನೋಡಿ ಈಗ ಹೇಳಿದ್ರಲ್ಲ ಬೈತೀರಿ ಅಂತ, ನಾನು ಬೈದಿಕ್ಕೆ ಕ್ಷಮೆ ಕೇಳ್ತೀನಿ ಸರ್. ಯಾವಾಗ್ಲೂ ಬೈತಾನೆ ಇರ್ತೀನಿ ಅಂತ ಹೇಳಿದರೆ ಬೈತೀನಿ, ಇಲ್ಲ ಅಂತ ಹೇಳಿಲ್ಲ. ಅದು ಬೈದಿಲ್ಲ, ನನ್ ಕೈಲಿ ಆಗಿದ್ನ ತಿಳುವಳಿಕೆ ಹೇಳಿದ್ದೀನಿ. ಆದ್ರೆ ಅದು ಯಾವತ್ತೂ ಅವ್ರು ಕೋಪ ಮಾಡ್ಕೊಂಡಿಲ್ಲ. ನಾನ್ ಕೋಪ ಮಾಡ್ಕೊಂಡಿದ್ದೀನಿ, ಕೋಪ ಮಾಡ್ಕೊಂಡಿಲ್ಲ. ಬಟ್ ನಾನು ಅದು ಏನಂದ್ರೆ ಆ ವಿಷಯ ಸರಿ ಇರ್ಲಿ, ತಪ್ಪು ನಮ್ ಕಡೆಯಿಂದ ಬೇಡ ಅನ್ನೋದು ನನ್ನ ಸಮರ್ಥನೆ. ನಿಮ್ಗಳಿಗೂ ಅಷ್ಟೇ, ನಾನು ಲೆಟರ್ ಮಾಡ್ಸೋವಾಗ ನೀವ್ ಯಾರು ಕೇಳಿದ್ರು ನಾನು ಮಾಡಿದ್ದೀನಿ. ಆದ್ರೆ ನೀವು ನೀವು ಬುದ್ಧಿವಂತರಾಗ್ರಿ, ನೀವು ನೀವು ತಿಳುವಳಿಕೆ. ಯಾಕೆಂದ್ರೆ ಎಲ್ಲಾ ಜಿಲ್ಲಾಧ್ಯಕ್ಷರು ನಾನು ನೋಡಿರೋ ಮಟ್ಟಿಗೆ ಎಲ್ಲಾರು ಬುದ್ಧಿವಂತರು ಇದ್ದೀರಾ, ಎಲ್ಲ ಸ್ಪಂದಿಸ್ತಾ ಇದ್ದೀರಾ. ಬಟ್ ಇದನ್ನ ನಾನು ಕೇಳ್ಕೊಳ್ಳೋದು ಇಷ್ಟೇ, ಇದೊಂದು ನೀವು ಸಕ್ಸಸ್ ಮಾಡಿದ್ರೆ ನೀವೆಲ್ಲೋ ಇರ್ತೀರಾ. ನಮ್ ಬೀದಿ ಬದಿ ವ್ಯಾಪಾರಿಗಳೆಲ್ಲರೂ ಎಲ್ಲೋ ಇರ್ತಾರೆ, ಅದಂತೂ ಸತ್ಯ. ಯಾಕೆಂದ್ರೆ ಈಗ ಎಲ್ಲಾ ಕಡೆಯಿಂದ ನಮಗ್ ನ್ಯೂಸ್ ಬಂದಿದೆ. ನಿಮ್ಗೆ ಕಮಿಟಿ ನಾನು ಹೇಳಿದ್ದೀನಿ, ಯಾರು ಬೇಕು, ಯಾವ ಲೀಡರ್ ಬೇಕು, ಬನ್ನಿ ಸರ್ ಹೋಗೋಣ, ಎಲ್ಲಿ ಸಮಸ್ಯೆ ಇದೆ ಬನ್ನಿ. ನಾವೆಲ್ಲಾ ಕಡೆ ಸಮಸ್ಯೆಗಳ ಕಡೆನೆ ಗಮನ ಕೊಡ್ತಾ ಇರೋದು. ಯಾಕೆಂದ್ರೆ ಅವ್ರು ಸಮಸ್ಯೆಗಳಾಗ್ತಿದೆ. ಬಟ್ GC Chandrashekhar ಹೇಳಿದ್ರು ಅವತ್ತು, ನಿಮ್ಗೆ ಮೀಟಿಂಗ್ ಮಹಿಳೆಯರು ಕೆಲವೊಂದು ಪುರುಷರು ಬಂದಿರ್ಲಿಲ್ಲ, ಹೇಳಿದ್ರು ನಿಮ್ಗೆ ಏನ್ ಬೇಕು ಈ ಕೇಳೋ ತರ ಇದಾರೆ. ಅವಾಗ ಅವ್ರು ಯಾರಿಗೂ ಕೇಳ್ತಾ ಇರ್ಲಿಲ್ಲ. ನಾನಂದೇ ಒಂದ್ಸಲ.